ಮಗ್ಗಿಗಳು. ಒಂದರ ಮಗ್ಗಿ. 1 ಒಂದ್ಲಿ 1, 1 ಎರಡ್ಲಿ 2, 1 ಮೂರ್ಲಿ 3, 1 ನಾಲ್ಕ್ಲಿ 4, 1 ಐದ್ಲಿ 5, 1 ಆರ್ಲಿ 6, 1 ಏಳ್ಲಿ 7, 1 ಎಂಟ್ಲಿ 8, 1 ಒಂಬತ್ಲಿ 9, 1 ಹತ್ಲಿ 10. ಎರಡರ ಮಗ್ಗಿ. 2 ಒಂದ್ಲಿ 2, 2 ಎರಡ್ಲಿ 4, 2 ಮೂರ್ಲಿ 6, 2 ನಾಲ್ಕ್ಲಿ 8, 2 ಐದ್ಲಿ 10, 2 ಆರ್ಲಿ 12, 2 ಏಳ್ಲಿ 14, 2 ಎಂಟ್ಲಿ 16, 2 ಒಂಬತ್ಲಿ 18, 2 ಹತ್ಲಿ 20. ಮೂರರ ಮಗ್ಗಿ. 3 ಒಂದ್ಲಿ 3, 3 ಎರಡ್ಲಿ 6, 3 ಮೂರ್ಲಿ 9, 3 ನಾಲ್ಕ್ಲಿ 12, 3 ಐದ್ಲಿ 15, 3 ಆರ್ಲಿ 18, 3 ಏಳ್ಲಿ 21, 3 ಎಂಟ್ಲಿ 24, 3 ಒಂಬತ್ಲಿ 27, 3 ಹತ್ಲಿ 30. ನಾಲ್ಕರ ಮಗ್ಗಿ. 4 ಒಂದ್ಲಿ 4, 4 ಎರಡ್ಲಿ 8, 4 ಮೂರ್ಲಿ 12, 4 ನಾಲ್ಕ್ಲಿ 16, 4 ಐದ್ಲಿ 20, 4 ಆರ್ಲಿ 24, 4 ಏಳ್ಲಿ 28, 4 ಎಂಟ್ಲಿ 32, 4 ಒಂಬತ್ಲಿ 36, 4 ಹತ್ಲಿ 40. ಐದರ ಮಗ್ಗಿ. 5 ಒಂದ್ಲಿ 5, 5 ಎರಡ್ಲಿ 10, 5 ಮೂರ್ಲಿ 15, 5 ನಾಲ್ಕ್ಲಿ 20, 5 ಐದ್ಲಿ 25, 5 ಆರ್ಲಿ 30, 5 ಏಳ್ಲಿ 35, 5 ಎಂಟ್ಲಿ 40, 5 ಒಂಬತ್ಲಿ 45, 5 ಹತ್ಲಿ 50. ಆರರ ಮಗ್ಗಿ. 6 ಒಂದ್ಲಿ 6, 6 ಎರಡ್ಲಿ 12, 6 ಮೂರ್ಲಿ 18, 6 ನಾಲ್ಕ್ಲಿ 24, 6 ಐದ್ಲಿ 30, 6 ಆರ್ಲಿ 36, 6 ಏಳ್ಲಿ 42, 6 ಎಂಟ್ಲಿ 48, 6 ಒಂಬತ್ಲಿ 54, 6 ಹತ್ಲಿ 60. ಏಳರ ಮಗ್ಗಿ. 7 ಒಂದ್ಲಿ 7, 7 ಎರಡ್ಲಿ 14, 7 ಮೂರ್ಲಿ 21, 7 ನಾಲ್ಕ್ಲಿ 28, 7 ಐದ್ಲಿ 35, 7 ಆರ್ಲಿ 42, 7 ಏಳ್ಲಿ 49, 7 ಎಂಟ್ಲಿ 56, 7 ಒಂಬತ್ಲಿ 63, 7 ಹತ್ಲಿ 70. ಎಂಟರ ಮಗ್ಗಿ. 8 ಒಂದ್ಲಿ 8, 8 ಎರಡ್ಲಿ 16, 8 ಮೂರ್ಲಿ 24, 8 ನಾಲ್ಕ್ಲಿ 32, 8 ಐದ್ಲಿ 40, 8 ಆರ್ಲಿ 48, 8 ಏಳ್ಲಿ 56, 8 ಎಂಟ್ಲಿ 64, 8 ಒಂಬತ್ಲಿ 72, 8 ಹತ್ಲಿ 80. ಒಂಬತ್ತರ ಮಗ್ಗಿ. 9 ಒಂದ್ಲಿ 9, 9 ಎರಡ್ಲಿ 18, 9 ಮೂರ್ಲಿ 27, 9 ನಾಲ್ಕ್ಲಿ 36, 9 ಐದ್ಲಿ 45, 9 ಆರ್ಲಿ 54, 9 ಏಳ್ಲಿ 63, 9 ಎಂಟ್ಲಿ 72, 9 ಒಂಬತ್ಲಿ 81, 9 ಹತ್ಲಿ 90. 10ರ ಮಗ್ಗಿ. 10 ಒಂದ್ಲಿ 10, 10 ಎರಡ್ಲಿ 20, 10 ಮೂರ್ಲಿ 30, 10 ನಾಲ್ಕ್ಲಿ 40, 10 ಐದ್ಲಿ 50, 10 ಆರ್ಲಿ 60, 10 ಏಳ್ಲಿ 70, 10 ಎಂಟ್ಲಿ 80, 10 ಒಂಬತ್ಲಿ 90, 10 ಹತ್ಲಿ 100. 11ರ ಮಗ್ಗಿ. 11 ಒಂದ್ಲಿ 11, 11 ಎರಡ್ಲಿ 22, 11 ಮೂರ್ಲಿ 33, 11 ನಾಲ್ಕ್ಲಿ 44, 11 ಐದ್ಲಿ 55, 11 ಆರ್ಲಿ 66, 11 ಏಳ್ಲಿ 77, 11 ಎಂಟ್ಲಿ 88, 11 ಒಂಬತ್ಲಿ 99, 11 ಹತ್ಲಿ 110. 12ರ ಮಗ್ಗಿ. 12 ಒಂದ್ಲಿ 12, 12 ಎರಡ್ಲಿ 24, 12 ಮೂರ್ಲಿ 36, 12 ನಾಲ್ಕ್ಲಿ 48, 12 ಐದ್ಲಿ 60, 12 ಆರ್ಲಿ 72, 12 ಏಳ್ಲಿ 84, 12 ಎಂಟ್ಲಿ 96, 12 ಒಂಬತ್ಲಿ 108, 12 ಹತ್ಲಿ 120. 13ರ ಮಗ್ಗಿ. 13 ಒಂದ್ಲಿ 13, 13 ಎರಡ್ಲಿ 26, 13 ಮೂರ್ಲಿ 39, 13 ನಾಲ್ಕ್ಲಿ 52, 13 ಐದ್ಲಿ 65, 13 ಆರ್ಲಿ 78, 13 ಒಂಬತ್ಲಿ 91, 13 ಎಂಟ್ಲಿ 104, 13 ಒಂಬತ್ಲಿ 117, 13 ಹತ್ಲಿ 130. 14ರ ಮಗ್ಗಿ. 14 ಒಂದ್ಲಿ 14, 14 ಎರಡ್ಲಿ 28, 14 ಮೂರ್ಲಿ 42, 14 ನಾಲ್ಕ್ಲಿ 56, 14 ಐದ್ಲಿ 70, 14 ಆರ್ಲಿ 84, 14 ಏಳ್ಲಿ 98, 14 ಎಂಟ್ಲಿ 112, 14 ಒಂಬತ್ಲಿ 126, 14 ಹತ್ಲಿ 140. 15ರ ಮಗ್ಗಿ. 15 ಒಂದ್ಲಿ 15, 15 ಎರಡ್ಲಿ 30, 15 ಮೂರ್ಲಿ 45, 15 ನಾಲ್ಕ್ಲಿ 60, 15 ಐದ್ಲಿ 75, 15 ಆರ್ಲಿ 90, 15 ಏಳ್ಲಿ 105, 15 ಎಂಟ್ಲಿ 120, 15 ಒಂಬತ್ಲಿ 135, 15 ಹತ್ಲಿ 150. 16ರ ಮಗ್ಗಿ. 16 ಒಂದ್ಲಿ 16, 16 ಎರಡ್ಲಿ 32, 16 ಮೂರ್ಲಿ 48, 16 ನಾಲ್ಕ್ಲಿ 64, 16 ಐದ್ಲಿ 80, 16 ಆರ್ಲಿ 96, 16 ಏಳ್ಲಿ 112, 16 ಎಂಟ್ಲಿ 128, 16 ಒಂಬತ್ಲಿ 144, 16 ಹತ್ಲಿ 160. 17ರ ಮಗ್ಗಿ. 17 ಒಂದ್ಲಿ 17, 17 ಎರಡ್ಲಿ 34, 17 ಮೂರ್ಲಿ 51, 17 ನಾಲ್ಕ್ಲಿ 68, 17 ಐದ್ಲಿ 85, 17 ಆರ್ಲಿ 102, 17 ಏಳ್ಲಿ 119, 17 ಎಂಟ್ಲಿ 136, 17 ಒಂಬತ್ಲಿ 153, 17 ಹತ್ಲಿ 170. 18ರ ಮಗ್ಗಿ. 18 ಒಂದ್ಲಿ 18, 18 ಎರಡ್ಲಿ 36, 18 ಮೂರ್ಲಿ 54, 18 ನಾಲ್ಕಲಿ 72, 18 ಐದ್ಲಿ 90, 18 ಆರ್ಲಿ 108, 18 ಏಳ್ಲಿ 126, 18 ಎಂಟ್ಲಿ 144, 18 ಒಂಬತ್ಲಿ 162, 18 ಹತ್ಲಿ 180. 19ರ ಮಗ್ಗಿ. 19 ಒಂದ್ಲಿ 19, 19 ಎರಡ್ಲಿ 38, 19 ಮೂರ್ಲಿ 57, 19 ನಾಲ್ಕಲಿ 76, 19 ಐದ್ಲಿ 95, 19 ಆರ್ಲಿ 114, 19 ಏಳ್ಲಿ 133, 19 ಎಂಟ್ಲಿ 152, 19 ಒಂಬತ್ಲಿ 171, 19 ಹತ್ಲಿ 190. 20ರ ಮಗ್ಗಿ. 20 ಒಂದ್ಲಿ 20, 20 ಎರಡ್ಲಿ 40, 20 ಮೂರ್ಲಿ 60, 20 ನಾಲ್ಕಲಿ 80, 20 ಐದ್ಲಿ 100, 20 ಆರ್ಲಿ 120, 20 ಏಳ್ಲಿ 140, 20 ಎಂಟ್ಲಿ 160, 20 ಒಂಬತ್ಲಿ 180, 20 ಹತ್ಲಿ 200.